ರಾಜ್ಯ ಮಟ್ಟದ ಬ ನಮ್ಮ ಎಲ್ಲ ಮಾಧ್ಯಮಗಳಿಗೆ ನಾನು ತಿಳಿಸಿದ್ದೇನೆ. ಇದನ್ನು ನಾವು ಯಾರೂ ಒಪ್ಪುವಂಥದ್ದಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಇದು ನಡವಳಿಕೆ ಒಳ್ಳೆಯದಲ್ಲ. ಸಾರ್ವಜನಿಕ ಜೀವನದಲ್ಲಿ ಇವತ್ತು ನಾವು ಅಧಿಕಾರಿಗಳಿಗೆ ಆಯಿತು, ನಮಗೆ ಬೇಜಾರಾಗುತ್ತೆ, ಸಿಟ್ಟು ಬರ್ತದೆ ಈ ಸಂದರ್ಭದಲ್ಲಿ. ಆದರೆ ನಾವು ಮಾತಾಡೋಂಥ ಭಾಷೆ, ನಾವು ಬ- ಬಳಸ್ತಕ್ಕಂಥ ಪದಗಳ ಮೇಲೆ ನಮಗೆ ನಿಯಂತ್ರಣ ಇರಬೇಕು. ನಿಯಂತ್ರಣ ಇಲ್ದಿರ ನಾವು ಮಾತಾಡೋಂಥದ್ದು ಒಳ್ಳೆಯದಲ್ಲ. ಯಾಕಂದರೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡಂಥವ್ರ ಮೇಲೆ ನಾವು ದಬ್ಬಾಳಿಕೆ ಮಾಡುವಂಥದ್ದು ಸೂಕ್ತ ಅಲ್ಲ. ಇದು ಒಳ್ಳೆ ನಡವಳಿಕೆ ಅಲ್ಲ. ಇದನ್ನು ನಾನು ಅವತ್ತೇ ಖಂಡಿಸಿದ್ದೇನೆ. ಕಾನೂನು ರೀತಿಯ ಕ್ರಮ ಮಾಡ್ತೀವಿ ಅಂತ ಹೇಳಿ ಏನು ಅವರು ದೂರು ಕೊಟ್ಟಿದ್ದಾರೆ, ಆ ದೂರಿನಂತೆ ಎಫ್ I R register ಆಗಿದೆ ಮತ್ತು ಅದರಲ್ಲಿ ಏನು ಪ್ರಾವಿಷನ್ಸ್ ಇದೆ, ಆ ಪ್ರಾವಿಷನ್ಸ್ ಅಡಿಯಲ್ಲಿ ಅವ್ರನ್ನ ಬಂಧನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಲಭ್ಯ ಇಲ್ಲ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಅವರ ನಮ್ಮ ಪೊಲೀಸ್ ಇಲಾಖೆಯವರು ಅವರ ಜವಾಬ್ದಾರಿಯನ್ನು ಯಾವುದೇ ಒತ್ತಡಕ್ಕೆ ಮಣಿದಿರೆ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಪಕ್ಷದಲ್ಲಿ ಈಗಾಗಲೇ ಅಧ್ಯಕ್ಷರು ಕೂಡ ನನಗೆ ಮಾತಾಡಿದ್ರು. ಅಧ್ಯಕ್ಷರು ಈಗಾಗಲೇ ನೋಟಿಸ್ ಜಾರಿ, ಕಾರಣ ಕೇಳಿ ನೋಟಿಸ್, ಯಾಕಂದ್ರೆ ಅವಕಾಶ ಕೊಡಬೇಕು, ಯಾರಿಗೇ ಆಗಲಿ ಏಕಾಏಕಿ ಕ್ರಮ ಮಾಡೋಕ್ಕಾಗಲ್ಲ. ನೋಟಿಸ್ ಕೊಟ್ಟು ನಂತರ ಮುಂದೆ ಏನು ಕ್ರಮ ಅಧ್ಯಕ್ಷರು ತೆಗೆದುಕೊಳ್ತಾರೆ ನೋಡಬೇಕು. ಒಟ್ಟಾರೆಯಾಗಿ ಇದೆಲ್ಲ ನಮಗೆಲ್ಲ ಭಾಳ ನೋವಾಗಿದೆ. ನಾನಂತೂ ಜಿಲ್ಲಾ ಮಂತ್ರಿಯಾಗಿ ಅಧಿಕಾರಿಗಳ ಆತ್ಮಸ್ಥೈರ್ಯ ಕುಗ್ಗೋ ಅಂಥ ಕೆಲಸಕ್ಕೆ ನಾನು ಸಹಕಾರ ಕೊಡಲ್ಲ. ಸದಾ ಅವರ ಕೆಲಸ, ಸಾರ್ವಜನಿಕರಿಗೆ ಕೆಲಸ ಮಾಡದೇ ಸಂದರ್ಭದಲ್ಲಿ ನಾವು ಕಠಿಣವಾಗಿ ಅವ್ರಿಗೆ ಕೊಡುವಂಥದ್ದು ನಮ್ಮ ಕರ್ತವ್ಯ. ಯಾಕಂದರೆ ನಾಳೆ ಬೆಳಗ್ಗೆ ನಾವು ಕಾನೂನು ಬರೀ ಪೇಪರ್ ಏನು ಬರೀ ದಾಖಲೆಗಳಲ್ಲಿ ಇರ್ತಾ ಬಿಟ್ಟರೆ ಅನುಷ್ಠಾನ ಮಾಡುವಂಥದ್ದಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಇದನ್ನು ನಾನಂತೂ ಖಂಡಿತ ವೈಯಕ್ತಿಕವಾಗಿ ನಾನು ನನ್ನ ಇಪ್ಪತ್ತೆರಡು ವರ್ಷ ರಾಜಕೀಯ ಜೀವನದಲ್ಲಿ ನಾನು ನೋಡ್ಕೊಂಡು ನೋಡ್ಕೊಂಡ್ ಬಂದಿದ್ದೇನೆ. ಈ ರೀತಿಯಾಗಿ ನಡವಳಿಕೆ ಇದು ಯಾರು ಒಪ್ಪಂಥದ್ದು.